ಬಿಜೆಪಿಯವರು ಅವ್ರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ಅವರು ಸುಳ್ಳು ಹೇಳಲಿಲ್ಲ ಅಂದರೆ ತಿಂದನ್ನ ಜೀರ್ಣ ಆಗಲ್ಲ, ನಿದ್ರೆನೂ ಬರಲ್ಲ ಅವ್ರಿಗೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಯಾರು? ಕಾಂಗ್ರೆಸ್ ಪಕ್ಷ. ದೇಶದಲ್ಲಿ ಕಟ್ಟೋರು ಯಾರು? ಕಾಂಗ್ರೆಸ್ ಪಕ್ಷ. BJP ಪಕ್ಷ ಎಲ್ಲಿತ್ತು? 40 ವರ್ಷಕ್ಕೂ ಈಚೆ ಬಂದಿದ್ದಷ್ಟೇ. ಅದಕ್ಕೆ ಮುಂಚೆ ಜನಸಂಘ ಇತ್ತು. ಅದಕ್ಕೆ ಮುಂಚೆ ಎಲ್ಲಿತ್ತು? ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲಿದ್ದರು? RSS, Vishwa Hindu Parishad ಇತ್ತು ಅಲ್ವಾ? ಅವ್ರ ಹತ್ರ ನಾವೇನು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ನಮ್ಮ ಹತ್ರ ಅವರು ದ್ವೇಷ ಪ್ರೇಮ ಕಲ್ತ್ಕೋಬೇಕು. ಯುದ್ಧ ಅಲ್ಲ, ಸರ್ಜಿಕಲ್ ಸ್ಟ್ರೈಕ್. ಯುದ್ಧ ಅಂದರೆ ಇನ್ನೂ ಭಾಳ ದೊಡ್ಡದಾಗಿರುತ್ತೆ. ನಮ್ಮ ದೇಶದ ಸೈನಿಕರ ಬಗ್ಗೆ ನಮಗೆಲ್ಲರಿಗೂ ಕೂಡ ಹೆಮ್ಮೆ ತರುವಂಥ ಕೆಲಸ ನಮ್ಮ ದೇಶದ ಸೈನ್ಯ ಮಾಡಿದೆ. ಹಿಂದೆ ನೆಹರೂರವರು ಪ್ರಧಾನಮಂತ್ರಿಗಳಾಗಿದ್ದಾಗ ಚೈನಾ ಮೇಲೆ, ಅದಾದಮೇಲೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಇದ್ದಾಗಲೂ ಕೂಡ ಒಂದ್ಸಲ ಯುದ್ಧ ಆಗಿತ್ತು. ಕಾರ್ಗಿಲ್ ಯುದ್ಧ ಕೂಡ ಆಗಿತ್ತು ವಾಜಪೇಯಿ ಅವರು ಇದ್ದಾಗ. ಮತ್ತು ಅದಕ್ಕಿಂತಲೂ ಮುಂಚೆ ಇಂದಿರಾ ಗಾಂಧಿಯವರು ಪಾಕಿಸ್ತಾನವನ್ನು ಎರಡು ಭಾಗಗಳಾಗಿ ಮಾಡಿದರು. ಇಷ್ಟೆಲ್ಲ ಅವ್ರಿಗೆ ಪಾಠ ಕಲಿಸಿದ್ರು ಕೂಡ, ಆದರೂ ಕೂಡ ಅವರು ಹಿಂಬದಿಯಿಂದ ಉಗ್ರರಿಗೆ ಸಪೋರ್ಟ್ ಮಾಡಿಕೊಂಡು ತಾಜ್ ಹೋಟೆಲ್ ಬಾಂಬೆನಲ್ಲಿ ಅಲ್ಲೂ ಕೂಡ ಭಾಳಷ್ಟು ಜನರನ್ನು ಸಾಯಿಸುವಂಥ ಕೆಲಸ ಮಾಡಿದರು. ಮತ್ತು ಬಾಲಾಕೋಟು, ಮತ್ತು ಅಕ್ಷರಧಾಮ ದೇವಸ್ಥಾನ, ಭಾಳ ಒಂದು 7-8 ಸಲ ಇದೇ ರೀತಿ ಮಾಡಿದ್ದಾರೆ. ಅದರಲ್ಲಿ ಅತ್ಯಂತ ದುಃಖದ ವಿಚಾರ ಅಂದರೆ ನಮ್ಮ ಸೈನಿಕರು ಪುಲ್ವಾಮಾದಲ್ಲಿ 40 ಜನ ಆಗ ತೀರೋಗಿದ್ದು. ಮತ್ತು ಈಗ ಮೊನ್ನೆ ನಡೆದಂಥ ಪ್ರವಾಸಿಗರು 26 ಜನ ತೀರೋಗಿದ್ದು. ಇದಕ್ಕೆ ಅವ್ರು ಪಾಕಿಸ್ತಾನಕ್ಕೆ ನೇರವಾಗಿ ಅವರು ಬೆಂಬಲ ಕೊಡ್ತಿರ್ತಕ್ಕಂಥದ್ದು ಎಲ್ರಿಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ, ಭಾರತ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬ ಪ್ರಜೆಗೂ ಕೂಡ ಗೊತ್ತಿರ್ತಕ್ಕಂಥದ್ದೇ. ಅವರಿಗೆ ಬುದ್ಧಿ ಕಲಿಸ್ಬೇಕಂತ ಪ್ರತಿಯೊಬ್ಬ ಪ್ರಜೆ ಕೂಡ ಒಂದು ಆಸೆ ಪಟ್ಟಿದ್ದರು ಅಥವಾ ಇಷ್ಟಪಟ್ಟಿದ್ದರು ಅಂತ ಹೇಳಿದ್ರೆ ತಪ್ಪಾಗಲಾರದು. ಆ ದಿಕ್ಕಲ್ಲಿ ಇವತ್ತು ಸರ್ಜಿಕಲ್ ಸ್ಟ್ರೈಕ್ ಆಗಿ ಉಗ್ರಗಾಮಿಗಳನ್ನು ಹುಡುಕಿ ಮಾಡಿದ್ದಾರೆ. ಇಷ್ಟೇ ಸಾಲದು, ಉಗ್ರಗಾಮಿಗಳನ್ನ ಯಾರು ತಪ್ಪು ಮಾಡಿದ್ರೋ ಅವ್ರಿಗೆ ಪನಿಷ್ಮೆಂಟ್ ಕೊಟ್ಟರೆ ಸಾಲದು. ಆದರೆ ಆ ಉಗ್ರಗಾಮಿಗಳಿಗೆ ಬೆಂಬಲ ಕೊಡ್ತಾ ಇದ್ದಾರಲ್ಲ, ಪಾಕಿಸ್ತಾನದಲ್ಲಿರ್ತಕ್ಕಂಥ ರಾಜಕಾರಣಿಗಳಿರ್ಬೋದು, ಮಿಲ್ಟ್ರಿಯವರು ಇರ್ಬೋದು, ಅವರು ಕೂಡ ಬುದ್ಧಿ ಕಲಿಸಿದಾಗ ಮಾತ್ರ ಇದು ಮುಂದಕ್ಕೆ ಈ ಥರ ಇದು ಪುನರಾವರ್ತನೆ ಆಗೋದಿಲ್ಲ. ಇಲ್ಲಾಂದರೆ ಇದೇ ರೀತಿ ಚೇಷ್ಟೆ ಮಾಡ್ತಾ ಇರ್ತಾರೆ. ಹಿಂದೆ ಬ್ಯಾಕ್ಗ್ರೌಂಡ್ ಇರ್ತಕ್ಕಂಥವ್ರಿಗೂ ಬುದ್ಧಿ ಕಲಿಸ್ಬೇಕು. ನಾನು ಈ ಸಂದರ್ಭದಲ್ಲಿ ನಮ್ಮ ಸೈನಿಕರಿಗೆ ಅಭಿನಂದನೆ ಸಲ್ಲಿಸಬೇಕು. ಮತ್ತು ನಮ್ಮ ಎಲ್ಲ 36,000 ದೇವಸ್ಥಾನಗಳಲ್ಲಿ ಅವ್ರಿಗೆ, ಅವ್ರ ಕುಟುಂಬ ವರ್ಗಕ್ಕೆ, ಯಾಕೆಂದರೆ ನಮಗೋಸ್ಕರ ಅವರು ರಕ್ಷಣೆ ಮಾಡ್ತಾಯಿದ್ದಾರೆ. ಅವರ ಪ್ರಾಣ, ಅವರು ಮಿಲ್ಟ್ರಿಗೆ ಸೇರಿದಾಗಲೇ ಅವರು ಮೈಂಡ್ ಸೆಟಪ್ ಆಗಿರುತ್ತೆ. ಮಿಲ್ಟ್ರಿಗೆ ಸೇರಿದ ಮೇಲೆ, ಯುದ್ಧಕ್ಕೆ ಹೋದ್ಮೇಲೆ ಏನಾಗ್ತೀವೋ ಏನೋ ಎತ್ತ ಅಂತ. ಅಂದರೆ ನಮಗೋಸ್ಕರ ಅವರು ಪ್ರಾಣ ಕೊಟ್ಟಾದರೂ ಈ ದೇಶವನ್ನು ಕಾಪಾಡಬೇಕು ಅಂತ ಅವ್ರು ಕೆಲಸ ಮಾಡ್ತಾ ಇರ್ತಕ್ಕಂಥವ್ರು. ಅದಕ್ಕೆ ನಿನ್ನೆ ಒಂದು ಆದೇಶ ಹೊರಡಿಸಿ ನಮ್ಮ ರಾಜ್ಯದ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ವಿಶೇಷ ಪೂಜೆ ಮಾಡಿ ಅಂತ ಸೂಚಿಸಿದ್ದೆ. ಬಹುತೇಕ ಕಡೆ ಎಲ್ಲ ಕೂಡ ಮಾಡಿದ್ದಾರೆ. ಇವತ್ತು ಎಲ್ಲನೂ ಮಾಡ್ತಾರೆ.
ದೇಶ ಪ್ರೇಮ ಕಾಂಗ್ರೆಸ್ ಅವ್ರಿಗೆ ಇವಾಗ ಹುಟ್ಟಿದೆ ಅಂತ ಹೇಳಿ ಬಿಜೆಪಿ ಆರೋಪ ಮಾಡ್ತಾರೆ.
ಈ ದೇಶಕ್ಕೆ ಬಿಜೆಪಿಯವರು ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು.
ಯಾಕಂದ್ರೆ ಜನ ಜನ ದಂಗೆ ಎದ್ದ ಮೇಲೆ
ಅವರು ಸುಳ್ಳು ಹೇಳಲಿಲ್ಲ ಅಂದರೆ ತಿಂದನ್ನ ಜೀರ್ಣ ಆಗಲ್ಲ, ನಿದ್ರೆನೂ ಬರಲ್ಲ ಅವ್ರಿಗೆ. ಈ ದೇಶಕ್ಕೆ ಸ್ವಾತಂತ್ರ್ಯ ತಂದು ಕೊಟ್ಟವ್ರು ಯಾರು? ಕಾಂಗ್ರೆಸ್ ಪಕ್ಷ. ದೇಶದಲ್ಲಿ ಕಟ್ಟೋರು ಯಾರು? ಕಾಂಗ್ರೆಸ್ ಪಕ್ಷ. BJP ಪಕ್ಷ ಎಲ್ಲಿತ್ತು? 40 ವರ್ಷಕ್ಕೂ ಈಚೆ ಬಂದಿದ್ದಷ್ಟೇ. ಅದಕ್ಕೆ ಮುಂಚೆ ಜನಸಂಘ ಇತ್ತು. ಅದಕ್ಕೆ ಮುಂಚೆ ಎಲ್ಲಿತ್ತು? ಸ್ವಾತಂತ್ರ್ಯ ಪೂರ್ವದಲ್ಲಿ ಎಲ್ಲಿದ್ದರು? RSS, Vishwa Hindu Parishad ಇತ್ತು ಅಲ್ವಾ? ಅವ್ರ ಹತ್ರ ನಾವೇನು ಬುದ್ಧಿ ಹೇಳಿಸ್ಕೋಬೇಕಾಗಿಲ್ಲ. ನಮ್ಮ ಹತ್ರ ಅವರು ದೇಶ ಪ್ರೇಮ ಕಲ್ತ್ಕೋಬೇಕು.
ನಿನ್ನೆ ಎಕ್ಸ್ ಖಾತೆಯಲ್ಲಿ ಶಾಂತಿ ಕದ ಕೆಲಸ ಆಗ್ಕೊಡ್ದು ಅಂತ ಹೇಳಿ ಗಾಂಧೀಜಿ ಫೋಟೋ ಕಾಂಗ್ರೆಸ್ ಮಾಡಿತ್ತು.
ಗಾಂಧೀಜಿ ಫೋಟೋ ಹಾಕೊಂಡಿದೆ ಅಂತ ಶಾಂತಿಯುತವಾಗಿ ಶಸ್ತ್ರ ಇದು ಮಾಡಬೇಕು ಅಂತ
ಅದ್ರ
ಈಗ ಒಂದು ನಿಮಿಷ ಇರಿ.
ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಕರ್ನಾಟಕದಲ್ಲಿ.
ಖರ್ಗೆ ಅವ್ರು ಏನು ಹೇಳಿದ್ದಾರೆ? ರಾಹುಲ್ ಗಾಂಧಿ ಅವ್ರು ಏನು ಹೇಳಿದ್ದಾರೆ? ಯುದ್ಧ ಮಾಡಿ ಅಂತಾನೆ ಅವ್ರು ಹೇಳ್ತಾ ಇರೋದು. ನಾವು ಇಡೀ ಕೇಂದ್ರ ಸರ್ಕಾರದ ಭದ್ರತೆ ವಿಚಾರದಲ್ಲಿ, ದೇಶದ ವಿಚಾರದಲ್ಲಿ ನಾವೆಲ್ಲ ಕೂಡ ಸರ್ಕಾರದ ಜೊತೆ ಇರ್ತೀವಿ ಅಂತ ಹೇಳಿದ್ದಾರೆ. ಹೇಳಿದಾರಾ ಇಲ್ವಾ? ಪದೇ ಪದೇ ಹೇಳಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷರು ಏನು ಹೇಳ್ತಾರೆ, ರಾಹುಲ್ ಗಾಂಧಿ ಅವ್ರು ಏನು ಹೇಳ್ತಾರೆ, ಅದ್ರ ಬಗ್ಗೆ ಕನ್ಸಿಡರ್ ಮಾಡಿ, ಮಿಕ್ಕಿದೆಲ್ಲ ನೆಗ್ಲೆಕ್ಟ್ ಮಾಡಿ.
ಅಲ್ಲ, ಅದ್ರ ಬಗ್ಗೆ ತಮ್ಮ ಪ್ರತಿಕ್ರಿಯೆ ಏನು?
ಈ ನಿನ್ನೆ ಹೇಳಿಲ್ವ ವಿಶೇಷ ಪೂಜೆ ಮಾಡಿಸಿದೀವಿ ಅಂತ?
ಸರ್, ಈಗ ನಿನ್ನೆ ರಾತ್ರಿ ಸಹ ಪಾಕ್ ಒಂದು ದಾಳಿನ ಮುಂದುವರೆಸಿದೆ. ಮಾರ್ಕರ್ ಶೆಲ್ ದಾಳಿ ಮಾಡಿಸಿ 4 ಜನ ಮಕ್ಕಳು ಸೇರಿದಂತೆ 12 ಜನ ಮೃತಪಟ್ಟಿರುವಂತದ್ದು
ಶೆಲ್ ಶೆಲ್
ನೋಡಪ್ಪ, ನಾನು ಆಗ್ಲೇ ಏನು ಹೇಳಿದೆ,
ನಮ್ಮ ಇಂಡಿಯಾ.
ಯುದ್ಧ ಮಾಡುತ್ತೆ.
ಬರೀ ಉಗ್ರಗಾಮಿಗಳೆಲ್ಲ, ಉಗ್ರಗಾಮಿಗಳಿಗೆ ಯಾರು ಸಪೋರ್ಟ್ ಮಾಡ್ತಾ ಇದ್ದಾರೆ ಅವರು ನಾವು ಬುದ್ಧಿ ಕಲಿಸ್ಬೇಕು. ಕಲಿಸ್ಬೇಕಾ ಬೇಡವಾ? ಕಲಿಸದೇ ಇದ್ರೆ ಏನಾಗುತ್ತೆ? ಇನ್ನೊಬ್ಬ ಮನೆ ಉಗ್ರಗಾಮಿಗಳು ಒಂದು ಅಷ್ಟು ಜನ ಸತ್ರು, ಹೊಸಬನ್ನು ಉಟ್ಕೊಳ್ತಾರೆ. ಅದಕ್ಕೆ ಯಾರು ಇದಕ್ಕೆ ಕುಮ್ಮಕ್ಕು ಕೊಡ್ತಾ ಇದ್ದಾರೆ? ಪಾಕಿಸ್ತಾನನೇ. ಅವ್ರಿಗೆ ಬುದ್ಧಿ ಕಲಿಸುವಂತ ಮಾಡಬೇಕು. ನಾವೆಲ್ಲ ಸೈನ್ಯದ ಜೊತೆಗಿದ್ದೀವಿ, ದೇಶದ ಜೊತೆಗಿದ್ದೀವಿ, ಕೇಂದ್ರ ಸರ್ಕಾರದ ಜೊತೆಯಲ್ಲೂ ಇರ್ತೀವಿ.